ಡೆಲಿವರಿ ಆದಮೇಲೆ ಹೊಟ್ಟೆ ದಪ್ಪ ಇದೆಯಾ, ಹೊಟ್ಟೆ ಕರಗ್ತಾ ಇಲ್ವಾ? ಅಯ್ಯೋಯ್ಯೋ, ಏನೇ ಟಿಪ್ಸ್ ಮಾಡಿದ್ರು ಕರಗ್ತಾ ಇಲ್ವಾ? ಹಲೋ ಕುಟುಂಬದವರೇ, ನಮಸ್ಕಾರ. ನಾನು Nimma mane magalu pushpa. ತುಂಬ ಜನದ್ದು ಒಂದೇ ಕಂಪ್ಲೇಂಟ್ ರೀ. ನಾನು ಇನ್ಸ್ಟಾಗ್ರಾಮ್ಗೆ ಹೋದ್ರು ಅದೇ ಕಂಪ್ಲೇಂಟು, ಯೂಟ್ಯೂಬ್ಗೆ ಹೋದ್ರು ಅದೇ ಕಂಪ್ಲೇಂಟು. ಏನು ಅಂತಂದರೆ, ಮೇಡಮ್ ಡೆಲಿವರಿ ಆಯಿತು ಮೇಡಮ್, ಹೊಟ್ಟೆ ಕರಗ್ತಲ್ಲ ಹೊಟ್ಟೆ ಕರಗ್ತಲ್ಲ. ತುಂಬ ಜನ ಹೆಣ್ಮಕ್ಳದ್ದು ಇದೇ ಆಗಿದೆ. ನನಗೂ ಮೂರು ಆಪ್ರೇಷನ್ ಆಗಿದೆ. ಮೂರು ಆಪ್ರೇಷನ್ ಮಾಡಿ ನನಗೆ ಮಕ್ಕಳು ತೆಗ್ದಿರೋದು. ಅದಕ್ಕಿಂತ ಮುಂಚೆ ಎರಡು ಡೆಲಿವರಿ ಆಯಿತು, ಮಗು ಹೋಯ್ತು, ಆಮೇಲೆ ಒಂದು ಎರಡು ಮೂರು ಆಪರೇಷನ್ ಆಯಿತು. ಯಾಕೆಂದರೆ ನಾನು ರಿಲೇಷನಲ್ಲಿ ಮದುವೆ ಆಗಿರೋದು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು ನನಗೆ ಮಕ್ಕಳಿಗೆ. ಸೊ ನನ್ನ ಜೀವನದ ಚರಿತ್ರೆ ಏನು ಅಂತ ನೆಕ್ಸ್ಟ್ ಕಂಪ್ಲೀಟ್ ಯೂಟ್ಯೂಬಲ್ಲೇ ನಾನು ಹಾಕ್ತೀನಿ. ಸೊ ಇವಾಗ ಬನ್ನಿ ಪಾಯಿಂಟ್ಗೆ ಏನು ಅಂತಂದರೆ ಹೊಟ್ಟೆ ಕರಗಬೇಕು. ನೋಡಿ, ನನಗೆ ಮೂರು ಮಕ್ಕಳನ್ನ ಆಪ್ರೇಷನ್ ಮಾಡಿ ತೆಗ್ದಿದ್ದಾರೆ. ಆದರೆ ನಾನು ಹೊಟ್ಟೆಗೆ ಬಂದು ಏನೋ ಒಂದು ಬಟ್ಟೆನ ಸುತ್ತಿಲ್ಲ. ಆಮೇಲೆ ಬೆಲ್ಟ್ ಯೂಸ್ ಮಾಡೋಣ ಅಂತ ಹೋದಾಗ ಅದು ಬಂದು ತುಂಬ ಇಚ್ಚಿಂಗ್ ಇಚ್ಚಿಂಗ್ ಆಗ್ತಿತ್ತು ನನಗೆ. ಆ ಬೆಲ್ಟ್ ಯೂಸ್ ಮಾಡೋದಕ್ಕೆ ಹೋದರೆ ಸಾಕು. ಆದರೂ ಏನು ಮಾಡ್ತಿದ್ದೆ, ಆ ಒಂದು ಆಪ್ರೇಷನ್ ಆಗಿರೋ ಜಾಗಕ್ಕೆ ಒಂದು ಸೂಚರ್ ಪೌಡ್ರ್ ಹಾಕಿ ಒಂದು ಕಾಟನ್ ಇಟ್ಟು ಅದ್ರ ಮೇಲ್ಗಡೆ ಒಂದು ಬೆಲ್ಟ್ ಹಾಕ್ತಿದ್ದೆ. ಆದರೂ ಏನೇ ಮಾಡಿದ್ರೂ ಆ ಒಂದು ಹೊಟ್ಟೆ ಕರಗ್ತಾ ಇರಲಿಲ್ಲ, ತುಂಬ ಪ್ರಾಬ್ಲಮ್ ಆಗಿತ್ತು. ಸೊ ನಾನು ಕಮ್ಮಿ ಅಂದರು ನೂರಿಪ್ಪತ್ತು ಕೆ ಜಿ ಇದ್ದೆ. ಸೊ ಹೇಗಾಗಿತ್ತು ಅಂದರೆ, ಈ ಸಿಕ್ಕಾಪಟ್ಟೆ ಏನೇನೋ ಒಂದು ಪ್ರಾಡಕ್ಟ್ನ ತೊಗೊಂಡು ಏನೇನೋ ಮಾಡಿ ಏನು ಮಾಡಿದ್ರು ಸಣ್ಣ ಆಗಲಿಲ್ಲ, ಅಷ್ಟು ದಪ್ಪ ಇದ್ದೆ. ಕೊನೆಗೆ Pushpa weight loss powder, Pushpa weight loss malt ನಾನೇ ಆಯುರ್ವೇದಿಕ್ ಕೋರ್ಸ್ ಮಾಡಿ ಈ ಪ್ರಾಡಕ್ಟ್ ಮಾಡಿದೆ ರೀ. ಇವಾಗ ನಂದು ಬಿಫೋರು ಆಫ್ಟರ್ ಫೋಟೋಸ್ ಕೂಡ ನೋಡ್ಬೋದು ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಸಣ್ಣ ಆಗಿದ್ದೆ ಅಂತಂದರೆ ನೀವೇ ನೋಡ್ತೀರಾ. ಯಾಕಂದರೆ Pushpa weight loss powder, Pushpa weight loss malt ಅಷ್ಟು ಆಸಮಾಗಿದ್ದಾರೆ. ನಿಮಗೂ ಬೇಕಾದ್ರೆ ನಾನು ನನ್ನ ಒಂದು Pushpabeautytips ಅಂತ ಪೇಜ್ ಇದೆ, ಪೇಜಲ್ಲೇ ನಂಬರ್ ಕೂಡ ಹಾಕಿದ್ದೀನಿ. ಸೊ ನೀವು ಕೂಡ ತೊಗೋಬೋದು. ಸೊ ಇವಾಗ ನನ್ನ ಹೊಟ್ಟೆ ನೋಡಿ, ಒಂದು ಮೂರು ಆಪ್ರೇಷನ್ ಆದರೂ ಇಷ್ಟು ತೆಳುಗಿದೆ. ನನ್ನ ಮಕ್ಕಳನ್ನೆಲ್ಲ ನೋಡಿದ್ರೆ ಹೋದ ತಿಂಗಳು ತಾನೇ ನನ್ನ ಮಗಳು ಮದುವೆ ಮಾಡಿದೆ. ಸೊ ಇಷ್ಟೆಲ್ಲ ಆದರೂ ಇಷ್ಟು ಹೀಗಿದೆ ಹೀಗಿದ್ದೀನಿ ಅಂತ ಅನ್ನೋದಕ್ಕೆ ಒಂದೇ ಒಂದು ಟಿಪ್ಸ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ. ಏನು ಅಂತ ಅಂದರೆ, ನಿಮಗೆ ಒಂದು ಈ ಬಾಣಂತಿಯಲ್ಲೇ ಹೊಟ್ಟೆ ತುಂಬ ಇಷ್ಟು ದಪ್ಪ ಇರುತ್ತೆ. ಸೊ ಮಗು ಎಲ್ಲ ಸೇರಿ ಇಷ್ಟು ದಪ್ಪ ಇರುತ್ತೆ. ಸೊ ಅದು ಡೆಲಿವರಿ ಆಗಿದ ತಕ್ಷಣ ಇಷ್ಟು ದಪ್ಪ ಇರೋ ಹೊಟ್ಟೆ ಇಷ್ಟು ಒಳಗಡೆ ಹೋಗೋದಕ್ಕೆ ಹೇಗೆ ಸಾಧ್ಯ? ಸಾಧ್ಯ ಇಲ್ಲ. ಅದನ್ನು ಬಂದು ನೀವು ಬಾಣಂತಿಲಿ ಏನು ಮಾಡಬೇಕು, ಒಂದು ಚೆನ್ನಾಗಿ ಕಾಟನ್ ಬಟ್ಟೆ, ಕಾಟನ್ ಸೀರೆ ತೊಗೊಂಡು ಚೆನ್ನಾಗಿ ಅದನ್ನು ಟ್ಯಾಪ್ ಮಾಡಬೇಕು, ರ್ಯಾಪ್ ಮಾಡಬೇಕು. ರ್ಯಾಪ್ ಮಾಡಿ ನೀವು ಬಿಟ್ಟಾಗ ಆ ಹೊಟ್ಟೆ ನಿಜವಾಗ್ಲೂ ಕರಗತ್ತೆ. ಅದಕ್ಕಿಂತ ಮುಂದೆ ಬಂದು ನಿಮ್ಗೇನಾದರೂ ಇಷ್ಟ ಆದರೆ ಕಮೆಂಟಲ್ಲಿ ಹಾಕಿ, ಮೇಡಮ್ ಬಾಣಂತಿಯಲ್ಲಿ ಯಾವ್ಯಾವ ಥರ ನಾವು ಊಟ ಮಾಡಬೇಕು, ಯಾವ ಥರ ಹೊಟ್ಟೆ ಕರಗಿಸ್ಕೋಬೇಕು ಅಂತ ಇನ್ನೂ ತುಂಬ ಟಿಪ್ಸ್ಗಳು ನಾನು ನಿಮಗೋಸ್ಕರ ನನ್ನ ಟಿಪ್ಸ್ನ ವೀಡಿಯೋ ಮಾಡಿ ತೋರ್ಸೋಕೆ ರೆಡಿ. ಸೊ ಇವಾಗ ಒಂದು ಅದ್ಭುತವಾದ ಒಂದು ವೀಡಿಯೋ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ಇವಾಗ ನಿಮಗೆ ಇಷ್ಟು ದಪ್ಪ ಹೊಟ್ಟೆ ಇರುತ್ತೆ, ಹೊಟ್ಟೆ ಕರಗ್ತಾರಲ್ಲ, ಬಾಣಂತಿನೂ ಆಯಿತು, ಡೆಲಿವರಿನೂ ಆಯಿತು. ಸೊ ತುಂಬ ಜನಕ್ಕೆ ನಾಲ್ಕು ವರ್ಷ ಐದು ವರ್ಷ ಆಗಿದೆ ಮಗುವಾಗಿ, ಆದರೂ ಮಕ್ಕಳು ಇಷ್ಟು ದಪ್ಪ ಇದೆ ಅದೇ ಹೊಟ್ಟೆ. ಮೇಡಮ್ ನಾನು ನೋಡಿದ್ರೆ ಎಲ್ಲರೂ ಮತ್ತೆ ಪ್ರೆಗ್ನೆಂಟಾ ಪ್ರೆಗ್ನೆಂಟಾ ಅಂತ ಹಾಡ್ಕೊತಾ ಇದ್ದಾರೆ ಮೇಡಮ್, ದಯವಿಟ್ಟು ಅದಕ್ಕೊಂದು ನನಗೆ ಏನಾದ್ರು ರೆಮಿಡಿ ಹೇಳಿ ಮೇಡಮ್, ನಿಜ ಬೇಜಾರಾಗುತ್ತೆ. ಯಾರು ನೋಡಿದ್ರೆ ತಿರ್ಗಾ ನನಗೆ ಒಂದು ಅಡ್ ಅಡ್ಡ ಹೆಸರು ಬೇರೆ ಇಟ್ಬಿಡ್ತಾರೆ, ಓ ಬಸ್ರಿ ಬಂದ್ಲು ಬಸ್ರಿ ಬಂದ್ಲು ಅಂತ, ಅದೊಂಥರ ನೋವಾಗುತ್ತೆ ಮೇಡಮ್ ಅಂತಾರೆ. ಸೊ ಟೆನ್ಷನೇ ತೊಗೋಬೇಡಿ, ಏನು ಮಾಡಬೇಕೇನು ಇದೊಂದು ರೆಮಿಡಿ ಒಂದು ತಿಂಗಳು ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಹೊಟ್ಟೆ ಇಂಚಸ್ ಇಂಚಸ್ ಎಷ್ಟು ಲಾಸ್ ಆಗುತ್ತೆ ಅಂತ. ಸೊ ಬನ್ನಿ, ನನ್ನ ಒಂದು ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ, ಸ್ಕಿಪ್ ಮಾಡೋದು ನೋಡಿದ್ರೇ ನಿಮಗೆ ಈ ಒಂದು ವೀಡಿಯೋದಲ್ಲಿ ನಾನು ಏನೇನು ಹಾಕ್ತಾ ಇದ್ದೀನಿ, ಏನೇನು ಮಾಡ್ತಾ ಇದ್ದೀನಿ ಅಂತ ಅರ್ಥ ಆಗೋದು. ಸೊ ಬನ್ನಿ ನೀವು ವೀಡಿಯೋ ನೋಡೋಣ. ಸೊ ನೋಡ್ಬೋದು, ಇದು ಬಂದು ನೋಡಿ ಸಾಸಿವೆ ಎಣ್ಣೆನ ನಾನು ತೊಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದರೂ ತೊಗೊಳ್ಳಿ ಪರವಾಗಿಲ್ಲ, ನಾನಿಲ್ಲಿ ಸಾಸಿವೆ ಎಣ್ಣೆನ ತೊಗೊಂಡಿದ್ದೀನಿ. ಈ ಒಂದು ಸಾಸಿವೆ ಎಣ್ಣೆನ ನಾನಿಲ್ಲಿ ಒಂದು ನೋಡಿ, ಇಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನ್ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ, ನೋಡ್ಬೋದು. ನಾಲ್ಕರಿಂದ ಐದು ಸ್ಪೂನು ನಾನು ಸಾಸಿವೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಬಂದು ಇದಕ್ಕೆ ಬಂದು ತುಂಬಾ ಒಂದು ಎಫೆಕ್ಟಿವ್ ಆಗಿ ನಿಮಗೆ ವರ್ಕ್ ಮಾಡುವಂಥ ಒಂದೇ ಒಂದು ಸಾಲ್ಟ್ ಅಂದರೆ ಇದು ಬಂದು ಪಿಂಕ್ ಸಾಲ್ಟು. ನೋಡಿ, ಈ ಒಂದು ಪಿಂಕ್ ಸಾಲ್ಟ್ ನಾನಿಲ್ಲಿ ಟೂ ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಪಿಂಕ್ ಸಾಲ್ಟಲ್ಲೇ ತುಂಬಾ ಒಂದು ಅಧಿಕವಾದ ಹೇರಳವಾದ ಒಂದು ಶಕ್ತಿ ಇದೆ. ಅದು ನಿಮ್ಮ ಒಂದು ಬಾಡಿಲಿರೋ ಕೊಲೆಸ್ಟ್ರಾಲ್ನ ಸೊ ಹೋಗ್ಸೋದಕ್ಕೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನನ್ನ ಮನೇಲಿ ನಾನು ಪ್ರತಿಯೊಂದು ಅಡುಗೆಗೂ ಈ ಒಂದು ಪಿಂಕ್ ಸಾಲ್ಟ್ ಯೂಸ್ ಮಾಡೋದು ಅಂತ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಪಿಂಕ್ ಸಾಲ್ಟ್ಗೆ ಅದರದ್ದೇ ಆದ ಒಂದು ಅಷ್ಟು ಮಹತ್ವ ಇದೆ. ಅದ್ರ ಜೊತೆಗೆ ಒಂದು ಸ್ಪೆಷಲ್ಲಾಗಿ ತೊಗೊಂಡಿರೋದು ನಾನು ನೋಡಿ ಇಲ್ಲಿ ನೋಡಿ ನೋಡ್ಬೋದು, ಪಚ್ಚ ಕರ್ಪೂರ ಅಂತ ನಿಮ್ಗೆ ಎಲ್ಲ ಥರ ಗ್ರಂಥಿಗೆ ಅಂಗಡಿಲೂ ಸಿಗುತ್ತೆ ಈ ಪಚ್ಚ ಕರ್ಪೂರ. ಈ ಪಚ್ಚ ಕರ್ಪೂರನ ನೀವು ಬಂದು ನೋಡಿ, ಇಲ್ಲಿ ಬಂದು ನಾನಿದು ಒಂದು ಟೆನ್ ಗ್ರಾಮ್ಸ್ ಏನೋ ಇದೆ ಪಚ್ಚ ಕರ್ಪೂರ, ಅಲ್ಲ ಎಂಟು ಗ್ರಾಮು ಎಂಟು ಗ್ರಾಮ್ ಇರುವಂಥ ಒಂದು ಪಚ್ಚ ಕರ್ಪೂರನ ನಾನಿಲ್ಲಿ ತೊಗೊಂಡಿದ್ದೀನಿ. ಸೊ ನೋಡಿ, ಇದರೊಳಗೆ ಬಂದು ನಾನಿಲ್ಲಿ ಅರ್ಧ ಭಾಗ ತೊಗೊತಾ ಇದ್ದೀನಿ. ಸೊ ನೋಡ್ಬೋದು, ಅರ್ಧ ಭಾಗ ತೊಗೊಂಡಿದ್ದೀನಿ. ಇಷ್ಟು ಎಣ್ಣೆಗೆ ಇಷ್ಟು ಬೇಕೇ ಬೇಕು ಪಚ್ಚಕರ್ಪೂರ. ಇನ್ನೂ ನೀವು ತುಂಬ ಕಮ್ಮಿ ತೊಗೋಬೇಡಿ, ಕಮ್ಮಿ ತೊಗೊಂಡ್ರೆ ನಿಮಗೆ ಅಲ್ಲಿ ವರ್ಕ್ ಆಗೋದಿಲ್ಲ. ಆಮೇಲೆ ಅಯ್ಯೋ ಏನು ಮೇಡಮ್ ಟಿಪ್ಸ್ ಹೇಳಿದ್ರು, ಸೊ ಇದು ನನಗೆ ವರ್ಕ್ ಆಗಿಲ್ಲ ಅಂತೆಲ್ಲ ಇದು ಮಾಡಬಾರ್ದು. ಸೊ ಎಂಟು ಗ್ರಾಮ್ ಇರೋ ಒಂದು ಪಚ್ಚ ಕರ್ಪೂರದಲ್ಲೇ ನಾಲ್ಕರಿಂದ ಐದು ಸ್ಪೂನ್ ಆಯಿಲ್ಗೆ ನೀವು ಇದನ್ನು ಇಷ್ಟು ಹಾಕ್ಕೊಳ್ಳೇಬೇಕು. ಇಷ್ಟು ಹಾಕ್ಕೊಂಡ್ರೆ ರಿಸಲ್ಟ್ ಬರೋದು. ನೋಡಿ, ಇದು ತುಂಬ ಪಚ್ಚ ಕರ್ಪೂರ ತುಂಬಾ ಒಂದು ಸಾಫ್ಟಾಗಿರುತ್ತೆ. ಜಸ್ಟ್ ನೋಡಿ, ನೀವು ಈ ಥರ ಮಾಡಿದ್ರೆ ನೋಡಿ ನೀಟಾಗಿ ಕರ್ಗೋಗ್ಬಿಡ್ತು. ಸೊ ನೀಟಾಗಿ ಕರ್ಗಿರೋ ಅಂಥ ಒಂದು ಪಚ್ಚ ಕರ್ಪೂರನ ನಾನು ಈ ಒಂದು ಸಾಸಿವೆ ಎಣ್ಣೆಗೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಸೊ ನೋಡಿ, ಇವಾಗ ಒಂದೊಳ್ಳೆ ಆಯಿಲ್ ರೆಡಿಯಾಗಿದೆ. ಸೊ ಈ ಒಂದು ಆಯಿಲ್ನ ನೀವು ಹೊಟ್ಟೆಗಚ್ಚಿ ಮಸಾಜ್ ಮಾಡಿದಾಗ ನಿಜವಾಗ್ಲೂ ಹೊಟ್ಟೆ ಎಷ್ಟು ಚೆನ್ನಾಗಿ ಕರಗುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕರಗುತ್ತೆ. ಸೊ ಮೇಡಮ್, ಇದನ್ನು ಹೊಟ್ಟೆಗೆ ಯಾವ ಥರ ಹಚ್ಚಬೇಕು ಅದನ್ನು ನಾನು ತೋರಿಸ್ತೀನಿ ನೋಡಿ. ಸೊ ಈ ಇದೇ ಭಾಗನ ನೀವು ಹೊಟ್ಟೆ ಅಂದ್ಕೊಳ್ಳಿ. ಸೊ ನೋಡಿ, ಇಲ್ಲಿ ಮಿಕ್ಸ್ ಮಾಡಿರೋ ಅಂಥ ಈ ಒಂದು ಆಯಿಲ್ನ ಸೊ ಬಾಣಂತಿಯರು ಕೂಡ ಒಂದು ಒಂದು ತಿಂಗಳು ಡೆಲಿವರಿ ಆಗಿದೆ ಅಂತಂದರೆ ಯೂಸ್ ಮಾಡ್ಬೋದು, ಸ್ಟಾರ್ಟ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಈ ಒಂದು ಆಯಿಲ್ನ ಈ ಥರ ತೊಗೊಂಡು ಸೊ ನೋಡಿ, ಇದು ಹೊಟ್ಟೆಗೆ ಫುಲ್ಲು ಚೆನ್ನಾಗಿ ಹಾಕಿ ಈ ಥರ ರಬ್ ಮಾಡಬೇಕು. ಸೊ ಏಕೆಂದರೆ ರಬ್ ಮಾಡಬೇಕಾದ್ರೆ ನಿಮಗೆ ಇಲ್ಲಿ ಸ್ಕ್ರಬ್ಬಿಂಗ್ ಥರ ನಿಮಗೆ ಇಲ್ಲಿ ಸಾಲ್ಟ್ ಇದೆ ಮತ್ತು ಕರ್ಪೂರ ಇದೆ, ಅದು ತುಂಬ ಚೆನ್ನಾಗಿ ನಿಮ್ಗೆ ಇದಾಗುತ್ತೆ. ಸೊ ನೀವು ರಬ್ ಮಾಡ್ತಾ ರಬ್ ಮಾಡ್ತಾ ಒಂಥರ ಈ ನೀರು ನೀರು ಥರ ಆಗುತ್ತೆ, ಸೆಕೆ ಸೆಕೆ ಬರೋ ಥರ ಆಗುತ್ತೆ. ಅಂದರೆ ನಿಮ್ಗೆ ಅದು ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆ ಮತ್ತು ಒಂದು ಏನೊಂದು ಒಳಗಡೆ ನೀರಿನ ಅಂಶ ಇದೆ ಅದೆಲ್ಲ ಬರ್ತಾ ಇರುತ್ತೆ. ಸೊ ಈ ಥರ ನೀವು ಇಲ್ಲಿ ನೋಡಿ ಹೊಟ್ಟೆನ ಹೀಗೆ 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 ಮಾಡಬೇಕು. ಮತ್ತು ಈ ಥರ ಸರ್ಕಲಲ್ಲೇ ಈ ಥರ ಸರ್ಕಲಲ್ಲೇ ಈ ಥರ ಚೆನ್ನಾಗಿ ರಬ್ ಮಾಡಬೇಕು. ಈ ಥರ ರಬ್ ಮಾಡಿ ರಬ್ ಮಾಡಿ ನೀವು ಒಂದು ಬೆಳಿಗ್ಗೆ ಒಂದ್ಸಲಿ ಮಾಡಿ, ನೈಟ್ ಒಂದ್ಸಲಿ ಮಾಡಿ, ಈ ಥರ ಒಂದು ತಿಂಗಳು ಮಾಡಿ. ಸೊ ನಾನು ಚಾಲೆಂಜ್ ಮಾಡಿ ನೋಡ್ತೀನಿ ರೀ, ಯಾಕ್ರಿ ನಿಮ್ಗೆ ಆ ಒಂದು ಹೊಟ್ಟೆ ಕರಗೋದಿಲ್ಲ? ಏಕೆಂದರೆ ನೋಡಿ, ಇದೊಂದು ಬ್ಯೂಟಿಫುಲ್ ಟಿಪ್ಸು. ನೀವು ಸಾವಿರಾರು ರೂಪಾಯಿ ಕೊಟ್ಟರು ಈ ಟಿಪ್ಸ್ನ ಯಾರೂ ಹೇಳ್ಕೊಡೋದಿಲ್ಲ. ಸೊ ನನ್ನ ಒಂದು ಇನ್ಸ್ಟಾಗ್ರಾಮ್ ಫ್ಯಾಮಿಲಿಯವ್ರಿಗೆ, ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೆ ನಾನು ಇದು ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಸೊ ನಾನು ಮೂರು ಆಪ್ರೇಷನ್ ಆಗಿ ನನ್ನ ಮಕ್ಕಳು ಆಪ್ರೇಷನ್ ಮಾಡಿ ತೆಗೆದ್ರು. ಸೊ ನನಗೆ ಹೊಟ್ಟೆ ಇಲ್ಲ. ಸೊ ನನ್ನ ಒಂದು ಸೀಕ್ರೆಟ್ ಟಿಪ್ಸ್ ಅಂತಲೇ ಹೇಳ್ಬೋದು.
ರೆಮಿಡಿ ಇದೆ, ಎಲ್ಲರೂ ಫಾಲೋ ಮಾಡಿ.
ಸೊ ನೋಡಿ ನನ್ನ ಮಗಳು, ಸೊ ನಾನು ಇವಾಗ ತಾನೇ ನಿಮ್ಗೆ ಹೇಳ್ತಾ ಇದ್ದೆ, ಸೊ ನನಗೊಬ್ಳು ಮಗಳು ಹೋದ ತಿಂಗಳು ಮದುವೆ ಆಯಿತು ಅಂತ. ನೋಡಿ ಇಷ್ಟುದ ಮಗಳಿದ್ದಾಳೆ. ಸೊ ನೋಡಿ ನನ್ನ ಹೊಟ್ಟೆ ನೋಡಿ ಹೀಗಿದೆ. ಸೊ ಎಲ್ಲರೂ ಹೇಳ್ತಾರೆ ಮೇಡಮ್ ಇಷ್ಟುದ ಮಗಳಿದ್ದಾಳೆ ಅಂದರೆ ನಾನೊಂದು ಫೋರ್ ಇಲ್ಲ ಅಲ್ಲ, ನಾನು ಆಚೆ ಹೋದರೆ ಸಿಸ್ಟರ್ ಅಂತಾರೆ.
ನಂಬ್ತೀರಾ?
ಪರವಾಗಿಲ್ಲ, ನಾನೇನು ಜೆಲಸಿ ಪಟ್ಕೊಳ್ಳಲ್ಲ. I am proud of my mom. ನೀವು ಇದೇ ಥರ ಸೂಪರ್ ಮಾಮ್ ಆಗಬೇಕು ಅಂದರೆ ಈ ಟಿಪ್ಸ್ನ ಯೂಸ್ ಮಾಡಿ.
ಸೊ ಮ್ಯಾಜಿಕಲ್ ನಿಮಗೆ ಹೊಟ್ಟೆ ಕರಗಿಸೋದಕ್ಕೆ ಒಂದು ಆಯಿಲ್ ರೆಡಿಯಾಗಿದೆ. ಮ್ಯಾಜಿಕಲ್ ಆಯಿಲೇ ಅಂತಲೇ ಹೇಳ್ಬೋದು. ನನ್ನ ಒಂದು ಬ್ಯೂಟಿ ಸೀಕ್ರೆಟ್ ಅಂತಲೇ ಹೇಳ್ಬೋದು ಹೊಟ್ಟೆ ಕರಗಿಸೋದಕ್ಕೆ. ಸೊ ಈ ಥರ ಎಲ್ಲ ಮಾಡಿರೋದಕ್ಕೆ ನನ್ನ ಹೊಟ್ಟೆ ಈ ಥರ ಇರೋದು. ಮೂರು ಆಪ್ರೇಷನ್ ಆಗಿ, ಮೂರು ಅಬಾರ್ಷನ್ಸ್ ಆಗಿ, ಮೂರು ಮಕ್ಕಳು ಡೆಲಿವರಿ ಆಗಿದೆ. ಸೊ ನನ್ನ ಒಂದು ಜೀವನ ಚರಿತ್ರೆ ತುಂಬ ದೊಡ್ಡದಿದೆ. ಸೊ ಈ ಒಂದು ಮ್ಯಾಜಿಕಲ್ ಆಯಿಲ್ ಯಾರಿಗೆ ಬೇಕು ದಯವಿಟ್ಟು ಮಾಡ್ಕೊಳ್ಳಿ ಮನೇಲೆ. ಸೊ ಮಾಡೋದಕ್ಕಾಗಲ್ಲ ಅಂತಂದರೆ ನಾನು ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಸೊ ನಾನೇ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಕಳಿಸ್ತೀನಿ ನಿಮ್ಮ ಮನೆಗೆ. ಸೊ ಯಾರಿಗೆಲ್ಲ ಬೇಕು ಇವಾಗಲೇ ರೆಡಿ ಮಾಡಿಕೊಂಡು ನಿಮ್ಮ ಒಂದು ಡೊಳ್ಳೊಟ್ಟೆನ ಕರಗಿಸ್ಕೊಳ್ಳಿ. ಸೊ ಬಾಣಂತಿ ಒಬ್ಬರೇ ಅಲ್ಲ, ಇದನ್ನು ಬಂದು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ನಿಮ್ಮ ಹೊಟ್ಟೆ, ಕೈ, ಕಾಲು ಯಾವ್ಯಾವ ಪಾರ್ಟ್ಸ್ ದಪ್ಪ ಇರುತ್ತೆ ಆ ಪಾರ್ಟ್ಸ್ಗೆಲ್ಲ ಇದನ್ನ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿಬಿಡಿ. ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮ್ ಮಾಡಿ, ಅದ್ಭುತವಾದ ರಿಸಲ್ಟ್ ನೀವೇ ನೋಡ್ತೀರಾ ರೀ. ಸೊ ಈ ಒಂದು ಪ್ರಾಡಕ್ಟ್, ಈ ಒಂದು ಮ್ಯಾಜಿಕ್ ಆಯಿಲ್ನ ನೀವು ಹಚ್ಚಿ ನಿಮಗೆ ರಿಸಲ್ಟ್ ಏನು ಬರುತ್ತೆ ಏನು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ Nimma Mane Magalu Pushpa ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಸೊ ಹೀಗೆ ಪ್ರೀತಿಯಿಂದ Nimma Mane Magalu Pushpaನ ಬೆಳೆಸಿ. ಧನ್ಯವಾದಗಳು.